ನೋಡ್ರಿ ಫ್ರೆಂಡ್ಸ್, ಈಗ ನಾವು ಚಾ ಕುಡ್ಲಿಕತ್ತೀವಿ ನೋಡ್ರಿ ಫ್ರೆಂಡ್ಸ್. ಬರ್ರೀಗ ಚಾ ಕುಡಿಯಮ್ರಿ. ಲಂಬಾಣಿ ಸ್ಪೆಷಲ್ ಲಾಪ್ಸಿ ಮಾಡಿ ನೋಡ್ರಿ ಫ್ರೆಂಡ್ಸ್. ಮತ್ತು ಹಪ್ಪಳ ತಾಳ್ಸ್ಕೊಂಡಿನಿ, ಇದ್ರ ಚಕ್ಕರ್ದಾಗ ನಾ ಕೈ ಸುಟ್ಕೊಂಡಿನಿ ರೀ ಫ್ರೆಂಡ್ಸ್. ಇದು ನಿನಗೆ ಬೇಕಿತ್ತ ಮಗನೇ ಅಂತಿರಂಗಿಲ್ಲ ರೀ, ಹಂಗಾಗ್ಯದ ರೀ ನನ್ನ ಪರಿಸ್ಥಿತಿ.
ನೋಡಿ ಫ್ರೆಂಡ್ಸ್, ಮಮ್ಮಿ ಬಾಂಡೆ ತಿಕ್ಲತ್ತಾಳ.
ಭಾಂಡೆ ತಿಕ್ಕಕತ್ತಿಲ್ಲ, ಭಾಂಡೆ ಹಂಗೆ ಇಡ್ಲಕತ್ತೀನಿ ರೀ ಫ್ರೆಂಡ್ಸ್. ಹಾಲತ್ ಇಷ್ಟು ಖರಾಬ್ ಆಗ್ಯದ್ರಿ ನಂದು. ಎದ್ದಿ ಕೆಲಸ ಮಾಡಿದ್ರ ನಾಟಕ ಮಾಡ್ತಾಳ ಅಂತಾರೆ, ಮಾಡಲಿಲ್ಲ ಅಂತಂದ್ರೆ ನನ್ನ ಮಕ್ಕಳ ಉಪವಾಸ ಕುಂದಿರ್ತಾರೆ. ಮುಂಜಾನೆ ಹಿಡ್ದದು ಏನಂತಾರೆ, ಒಂದು ಸ್ವಲ್ಪ ಅದು ಎಗ್ ರೈಸ್ ಮಾಡಿದ್ರಿ, ಅದು ಇಷ್ಟೇ ತಿಂದಾರ್ರಿ ಚಿಕ್ಕು ಮಿಕ್ಕು. ಬಿಟ್ಟರೆ ನೋಡ್ರಿ ಫ್ರೆಂಡ್ಸ್, ಏನೂ ನಾ ಮಾಡಿಲ್ಲ ನೋಡ್ರಿ ಫ್ರೆಂಡ್ಸ್. ಇವತ್ತು ಮನ್ಯಾಗ ಏನು ಅಡುಗೆ ಅನ್ನೋದೇ ಇಲ್ಲ ನೋಡ್ರಿ. ಅವರಿಬ್ರು ಅದು ಇದು ಮ್ಯಾಗಿನ ಬಿಸ್ಕಿಟ್ ಚಾಕ್ಲೇಟ್ ತಿನ್ಕೋತ ಕುಂತಾರ. ಈಗ ನಾ
ಬಿಸ್ಕಿಟ್ ಬಿ ಇಲ್ಲ, ಅವು ಟಾಫಿ ಇರ್ತಾವ.
ಹಾಂ ಅವು ತಿನ್ಕೋತ ಕುಂತಾರ ನೋಡ್ರಿ ಅವರಿಬ್ರು. ನಾ ಏನೂ ಮಾಡಿಲ್ಲ ನೋಡ್ರಿ ಫ್ರೆಂಡ್ಸ್, ನನ್ಗೆ ಏನು ಆಗಿಲ್ರಿ, ನಾ ಮಾಡಿಲ್ರಿ ಫ್ರೆಂಡ್ಸ. ಭಾಳ ಭಾಳ ಖರಾಬ್ ಪರಿಸ್ಥಿತಿ ಬಂದದ ನೋಡ್ರಿ ಈಗ, ಭಾಳೇ ಭಾಳ ಖರಾಬ್ ಪರಿಸ್ಥಿತಿ ಬಂದದ. ಈಗ ನೋಡ್ರಿ ಅಲ್ಲಿ ಎಣ್ಣೆ ಗರಂ ಮಾಡಿ ಇಟ್ಟೇನ್ರಿ. ಮತ್ತು ಇನ್ನೊಂದು ಏನು ಮಾಡ್ಕೊಂಡಂದ್ರೆ ಸುಮ್ಮ ನೀರಾಗೆ ತೆಗ್ದೇನು, ಆಮೇಲೆ ತೊಳಿತೀನಿ ರೀ ಭಾಂಡೆಗಳು. ಈಗ ರೀ ಫ್ರೆಂಡ್ಸ್, ನಾ ಕೈ ಸುಟ್ಕೊಂಡೇನ್ರಿ. ಈಗ ಫಸ್ಟ್ ಎಲ್ಲಕ್ಕಿಂತ ಫಸ್ಟ್ ಏನು ಮಾಡ್ತೀನಿ ಅಂದ್ರೆ ಈಗ ಟ್ಯೂಬ್ ಹಚ್ಕೋತೀನಿ ರೀ. ಮತ್ತೇನು ಮಾಡೀನಿ ಅಂದ್ರೆ ನೋಡ್ರಿ, ನಮ್ಮದು ಲಂಬಾಣಿದಾಗ ನೋಡ್ರಿ ಹಿಂಗೆ ಡೆಲಿವರಿ ಅದು ಏನರೇ ಐತಲ್ರಿ, ನಮ್ಮ ಮನ್ಯಾಗ ಲಾಪ್ಸಿ ಅಂತ ಮಾಡ್ತಾರೆ ರೀ ಫ್ರೆಂಡ್ಸ. ಬೆಲ್ಲ ಹಾಕೇಸಿಂದ್ರ ಹಿಟ್ಟಿನಿಂತನೂ ಮಾಡ್ತಾರೆ, ಮತ್ತಂದ್ರೆ ಇದ್ರ ನಿಂತನೂ ಮಾಡ್ತಾರೆ, ಏನಂತಾರೆ ಅದು ರವದ್ ನಿಂತನೂ ಮಾಡ್ತಾರೆ. ಅದಕ್ಕೆ ನಾವು ಏನಂತೀವಿ ಅಂದ್ರೆ ಲಾಪ್ಸಿ ಅಂತ ಅಂತೀವಿ. ಅದು ಭಾರಿ ಟೇಸ್ಟಿ ರೀ. ನಮ್ಮ ಅಜ್ಜಿ ಮಾಡ್ತೀರಿ, ನಮ್ಮ ಮಮ್ಮಿಯವ್ರ ಮಮ್ಮಿ ರೀ, ಏನು ಸಖತ್ ಮಾಡ್ತೀರಿ. ನಮ್ಮ ಮಮ್ಮಿಯವ್ರದ್ದು ಅವಾಗ ಡೆಲಿವರಿ ಆದಾಗ ನಾವಂತೂ ಅದೇ ತೊಗೊಂಡು ತೊಗೊಂಡು ತಿಂದು, ನಮ್ಮ ಮಮ್ಮಿ ತಿನ್ಬಿಡ್ತಿದ್ದಿಲ್ಲ, ನಾವೇ ತೊಗೊಂಡು ತಿಂದ್ಬಿಡ್ತಿದ್ವಿ ರೀ. ಅದು ಅದು ತುಪ್ಪದಾಗೆ ಮಾಡ್ತಾರೆ ರೀ, ಬೇರೆ ಬೇರೆ ತುಪ್ಪ ಬೆಲ್ಲ ಹಾಕೇಸಿನ. ನಿಮ್ಮಲ್ಲಿ ಡ್ರೈ ಫ್ರೂಟ್ಸ್ ಇತ್ತಂದ್ರೆ ನೀವು ಹಾಕೋಬೋದು, ಇಲ್ಲಾಂದ್ರೆ ಅವಾಗ ಬರೀ ಕೊಬ್ಬರಿ ಗಿಬ್ರಿ ಅದು ಏನಂತಾರೆ ಅವು ಸೌಟ ಇದು ರೀ, ನಾವು ಇದ್ರಾಗ ಹೋಳ್ಗಿದಾಗೆಲ್ಲ ಹಾಕ್ತೀವಿ ನೋಡ್ರಿ ಅವು ಮಸಾಲೆಗಳ್ರಿ, ತೋ ಅವೆಲ್ಲ ಹಾಕ್ತೀರಿ ಫ್ರೆಂಡ್ಸ್ ಅವಾಗ ಅದ್ರಾಗ ಅವರು. ತೋ ನಮ್ಮ ಮನೆಗೆ ಈಗ ಏನು ಅವೈಲೇಬಲ್ ಇದು ಅದನ್ನ ಹಾಕೇಸಿಂದ್ರೆ ನಾ ಮಾಡೀನಿ, ನಿಮಗೆ ನಾ ತೋರಿಸ್ತೀನಿ ಅದು ನಿಂದ್ರಿ ಹೆಂಗಾಗ್ಯದ ಅಂತ, ಯಾಕೆ ಹಿಂಗಾಗ್ಯದ ನೋಡ್ರಿ ಫ್ರೆಂಡ್ಸ್. ಅದು ಭಾರಿ ಟೇಸ್ಟಿ ಇರ್ತದ್ರಿ ಫ್ರೆಂಡ್ಸ್, ಇದು ಭಾರಿ ಮಸ್ತ್ ಎಕ್ದಮ್ ತುಪ್ಪದಾಗೆ. ಈಗ ಇದು ಒಟ್ಟೆ ಹಿಂಗೆ ಅಂಟ್ಕೊಲ್ ನೋಡ್ರಿ ಈಗ, ಯಾಕಂದ್ರೆ ಇದಾಗ ಭಾಳ ತುಪ್ಪ ಹಾಕ್ಬೇಕ್ರಿ ಫ್ರೆಂಡ್ಸ್. ಈಗ ಬಕ್ಕಳಷ್ಟು ತುಪ್ಪ ಹಾಕಿದ್ರೆ ಇದು ಒಟ್ಟ ಬುಗುಣಿ ಹಿಂಗೆ ಅಂಟ್ಕೊಂಗಿಲ್ಲ ನೋಡ್ರಿ ಫ್ರೆಂಡ್ಸ್. ಇದು ಹೆಲ್ತಿಗೂ ಭಾಳ ಒಳ್ಳೇದಿರ್ತದ್ರಿ. ಇದ್ರಾಗ ಎಲ್ಲ ಡ್ರೈ ಫ್ರೂಟ್ಸ್ ಮಸ್ತ್ ಅನ್ನತ್ತ ನೋಡ್ರಿ, ಸೋಪ ಕೊಬ್ಬರಿ ಅದು ಎಲ್ಲ ಹಾಕಿನಿ, ಬೆಲ್ಲ ಅದು ಎಲ್ಲ ಹಾಕಿ ನಾ ಮಾಡೀನಿ ನೋಡ್ರಿ. ಬಟ್ ಹಪ್ಪಳ ನಾ ತಿನ್ನಂಗಿಲ್ರಿ, ಹಪ್ಪಳ ಚಿಕ್ಕು ಮಿಕ್ಕುಗೋಸ್ಕರ ಫ್ರೈ ಮಾಡ್ಲಕತ್ತೀನಿ. ಆಲ್ರೆಡಿ ಇಲ್ಲಿ ನೋಡ್ರಿ ಈಗ ಕೈ ಸುಟ್ಕೊಂಡೇನ್ರಿ.
ನೋಡ್ರಿ ಫ್ರೆಂಡ್ಸ್, ಏನೂ ಮಾಡಿದಿಲ್ಲ ರೀ ಬೆಳಗ್ಗೆ ಹಿಡ್ದು. ನಾ ಈಗ ಸಂಜೆಗೆ ಮಾಡೀನಿ. ಬೆಳಗ್ಗೆ ಸ್ವಲ್ಪ ಎಗ್ ರೈಸ್ ಮಾಡಿ ಕೊಟ್ಟಿದ್ದೆ ಅವರಿಗೆ. ಚಂತನರೇ ಏನೂ ಮಾಡಿ ಇದ್ದಿದ್ದಿಲ್ಲ. ಒಂದಿಷ್ಟು ಹಪ್ಪ ತಾಳಸ್ಕೊಂಡೀನಿ ರೀ ಅವ್ರಿಬ್ಬರ ಸಲುವಾಗ. ಮತ್ತಂದ್ರೆ ನೋಡ್ರಿ, ಇದು ಅಂದ್ರೆ ಲಾಪ್ಸಿ ಮಾಡಿ ನೋಡ್ರಿ ನಾ. ಇದು ಲಂಬಾಣಿದಾಗ ನಮ್ಗೆ ಇದ್ರ ಕಡೆಗೆ ಮಾಡ್ತಾರೆ ಇದು, ನಮ್ಮ ಮನೆ ಕಡೆಗೆಲ್ಲ. ತೋ ಹಿಂಗೆ ಡೆಲಿವರಿ ಆದಾಗ ಹಿಂಗೆ ಏನ್ರಿ ಆಗಿರ್ತದಲ್ರಿ, ಹಿಂಗೆ ಆಪ್ರೇಷನ್ ಅದು ಮಾಡ್ಕೊಂಡು ಬಂದಾಗ ಹೆಣ್ಮಕ್ಳಿಗೆ ಮಾಡಿ ತಿನ್ನಿಸ್ತಾರೆ. ಬಟ್ ಇದ್ರಾಗ ತುಪ್ಪ ಅದು ಎಲ್ಲ ಭಾಳ ಹಾಕ್ಬೇಕು ರೀ, ಭಾಳ ಟೇಸ್ಟಿ ಹತ್ತದ ರೀ ಫ್ರೆಂಡ್ಸ್ ಇದು. ತೋ ನನಗೆ ನೆನಪು ಬಂತು, ನನ್ನ ಕೈಲಿ ಅದು ಇದು ಏನು ಮಾಡ್ಕೊಡ್ದು ಆಗಲ್ಲಾಗತ್ತೋ, ಏನು ಆಗ್ತದೆ ಮಾಡ್ಕೊಂಡು ತಿನ್ಬೇಕಂತ ಕೇಸಿನ. ಅವರಷ್ಟು ಟೇಸ್ಟಿ ನಾ ಮಾಡಲ್ರಿ, ಮಮ್ಮಿ ಆಯಿ ಅದು ಎಲ್ಲರೂ ಮಾಡೋಷ್ಟು. ಬಟ್ ನನಗೆ ಹೆಂಗೆ ಬರ್ತದೆ ನಂಗೆ ಮಾಡಿ ನೋಡ್ರಿ ಫ್ರೆಂಡ್ಸ್ ಇದು.
ಬರ್ರಿ ಫ್ರೆಂಡ್ಸ್, ಲಾಪ್ಸಿ ಲಾಪ್ಸಿ ಇಲ್ಲ, ಹಾಂ ಲಾಪ್ಸಿ.
ಸ್ವಲ್ಪ ಕ್ಯಾಮ್ರಾಮನ್ ಏನ್ ಮಾಡ್ರಿ.
ಹ್ಞೂ
ಒಂದ್ಸತಿ ನಾನು ಟೂ ತೌಸಂಡ್ ಟ್ವೆಂಟಿ ತ್ರೀ ಎರಡು mummy twenty two thousand twenty ತ್ರೀಗೆ ಹೋಗೋಣ ಮತ್ತೆ
ಇನ್ನೊಂದು ಸ್ವಲ್ಪ ಇಂಥ ಅವನು ಬರ್ತಾನೆ. ಆ ಮನೆಗೆ ಒಂದ್ಸಲ ಮಾಡಿದ್ದೆ.
ಎರಡು ಸಾವಿರದ ಇಪ್ಪತ್ತ್ಮೂರು ಸಾವಿರದ ಇಪ್ಪತ್ತ್ಮೂರು.
ಹಾಂ, ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ಮೂರ್ನಾಗ ಇದೇ ಜಾಗದಾಗ ನಾ ಕುತ್ತಿಗೆ ಇದೇ ಲಾಪ್ಸಿ ತಿಂದಿದ್ದ.
ಇಲ್ಲ, ಅದು
ನಂಗೆ ಇದು ಗೊತ್ತದ.
ಆ ಮನ್ಯಾಗ ಮಾಡಿದ್ವಿ ದನ ಕಾಯಿ ಮನ್ಯಾಗ.
ಹ್ಮ್
ಈ ಕನ ಈ ಮನ್ಯಾಗ ಮಾಡಿದೀನಿ ಫಸ್ಟ್ ಟೈಮ್.
ಅಲ್ಲಿ ಶೀರಾ ಮಾಡಿದ್ವಿ, ಇದು ಅದು ಬೇರೆ.
ಶೀರಾ ಇಲ್ಲ, ಇದು ಸೇಮ್ ಇತ್ತು. ಈಗ ನಂಗೆ ಏನ ಇದು ಗೊತ್ತದ.
ನೀ ತಿನ್ನು, ಟೇಸ್ಟ್ ಹೆಂಗದ?
ಇಲ್ಲ, ಇದು ಇವು ಇಷ್ಟ ಬಾಲ್ ಬಾಲ್ ಇವು.
ಸೇಮ್ ನನಗೆ ಸೇಮ್ ಮಸ್ತ್
ಟೇಸ್ಟ್ ಹೆಂಗದ?
ಕೊಬ್ಬರಿ ಭೀ ಹಾಕಿದಿ? ಎಲ್ಲಿದ್ದು ಕೊಬ್ಬರಿ?
ಮನ್ ತಂದಿದಾರ
ಹ್ಮ್.
ಪಿಸಾ.
ಇಲ್ಲಿ ಬಂದು ನೋಡ್ರಿ, ಟಮಾಟ್ರ್ ಅದ ಮತ್ತು ಉಳ್ಳಾಗಡ್ಡಿ. ಇಷ್ಟು ಇಷ್ಟು ತೆಗ್ದಾರಿ ಸದ್ಯಕ್ಕೆ. ಇನ್ನು ಇಷ್ಟೆಲ್ಲ ಉಳ್ದದ, ಇಷ್ಟು ಇನ್ನು ತೆಗಿಬೇಕು. ಇಲ್ಲೆಲ್ಲ ಟಮಾಟ್ರ್ ಬಿದ್ದು ನೋಡ್ರಿ, ಹಂಗೆ ಹೆಂಗೆ ಬೇಕು ಹಾಗೆ ಬಿಟ್ಬಿಟ್ರೆ ಎಲ್ಲ ಕಡೆ.
ಕಂಚಕ್ಕಿತ್ತಂತ.
तो फ्रेंड्स आज कंचक था, मैंने एक हजार रुपये कमाए बाय।
पागल, जिस जो कंचक बनी है वही कितना कमाई है शिवन्या तो आज?
पाँच सौ दस कुछ कमाए हैं।
सब पूछे थे ಕಂಚಕ ನವರಾತ್ರಿ ಇಲ್ಲಿ ಇದ್ರಾಗನು ಮಾಡ್ತಾರಿ, ಏಪ್ರಿಲ್ ಟೈಮ್ನಾಗನು ನವರಾತ್ರಿ ಇಷ್ಟ ಮಾಡ್ತಾರ ಈ ಕಡೆ. ತೋ ಸಣ್ಣ ಸಣ್ಣ ಹುಡುಗಿಯರು ಇರ್ತಾರ್ರಿ, ಅವರಿಗೆಲ್ಲ ಊಟದು ಮಾಡಿಸಿ ಗಿಫ್ಟ್ಸ್ ಕೊಡ್ತಾರ್ರಿ ಈ ಕಡೆ.
रೊಕ್ಕ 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 मनी मनी।
हाँ, शिवन्या को बहुत, शिवन्या को आज फाइव हंड्रेड रुपीज पैसे दिए हैं और गिफ्ट दिए है ना।
मेरे दोस्तों ने भी बुलाया, आंटी ने बोला, हाँ, आंटी ने आंटी ने बोला क- कल खाने आ जाना।
हम्म ನಾಳೆಗ್ನು ಅದ, ಕಲ್ भी है ना ಶಿವನ್ಯ? ಹ್ಮ್
मैंने बोला आंटी खाना दो मत दो, बस पैसे दे दो।
तो ನೋಡ್ರಿ ಫ್ರೆಂಡ್ಸ್, खाना दो या मत दो, पैसे दे।
ಕನ್ನಡ ಮಮ್ಮಿ.
आदि बड़ा आदि जो है ना वो लंबा सा आदि वो।
हाँ हाँ।
ಸೊ ನೋಡ್ರಿ, ಇವ್ದು ಬಿ ಐತ್ರಿ ಕಂಚಕ್ ಮಾಡೋದು, ಮತ್ತೆ ನಾಳೆಗ್ನು ಅದ, ಕಲ್ भी है
आज
बुआ बुआ बनी थी,
ना।
कंजक में बहुत मजा आया, ऐसी कंजक आती रहे रोज रोज।
हम्म ऑलरेडी दो तो आते हैं ना, एक दशहरा पे, हाँ?
कम से कम दो तो आते हैं, कम से कम दो आते हैं।
दशहरा पे एक आता है और उसके बाद हाँ, उसकी हेयर बैंड देख उसका।
बुआ ने तो मुझे ये गिफ्ट दिया। अरे नहीं, लड़कों को बड़े बाल नहीं है मेरे, नहीं तो मैं लगा लेता ऐसे।
अबे दोनों फिर गए थे ना, ನೋಡ್ರಿ ಫ್ರೆಂಡ್ಸ, ಇಲ್ಲಿ ನಮ್ಮ ಚಿಕ್ಕು ನೋಡ್ರಿ ನನಗೆ ಉಳ್ಳಾಗಡ್ಡಿ, ಟಮಾಟೆ ಮತ್ತಂದ್ರೆ ಆಲೂಗಡ್ಡೆ ಹೋಳ್ಕೆಸಿಂದ ಕೊಡ್ಲಾಕತ್ತಾನ. ನಾ ಅಂದ್ರೆ ಸೋಯಾಬೀನ್ ನೆನಿಟ್ಟು ಏನು ಮಾಡೀನಿ ರೀ, ಭಾಂಡ ಇದ್ರಿ ಫ್ರೆಂಡ್ಸ, ನಿನ್ನಿಡ್ದು ಹಾಗೆ ಮೆರಿಲಿಕತ್ತೀವಿ ರೀ. ಅವು ಇಷ್ಟು ಭಾಂಡ ತೊಳ್ಕೊಂಡು ನೋಡಿ, ತೊಳೆದು ಬಿಟ್ಟಣ.
ನಾ ತೊಳೆರಿ.
ತೊಳೋ ಬಿಟ್ಟ ಮಮ್ಮಿ ನೋಡ್ಲತ್ತಿಲ್ಲ, ಸ್ಪೀಡ್ದಾಗ ಮಾಡ್ಲತ್ತೀನಿ ನಾ.
ಇಷ್ಟು ಭಾಂಡೆ ಗಿಂಡ ಎಲ್ಲ ತೊಳೆದೀನಿ, ಎಲ್ಲ ಮಾಡೀನಿ. ಹ್ಞೂ ನಾನು ನೋಡ್ರಿ ಫ್ರೆಂಡ್ಸ್, ಈಗ ಭಾಂಡ ತಿಕ್ಕೆಸಿಂದ ಮುಖ ಅದು ತಕ್ಕೊಂಡೀನಿ ರೀ.
ಬೇಡ ತಿಕ್ಕೋದು ತಿಕ್ಕಬಾರ್ದು, ಯಾಕಂದ್ರೆ ಜ್ವರ ಬರ್ತವ.
ಯಾಕಂದ್ರೆ ನೋಡ್ರಿ, ಸ್ನಾನ ಮಾಡಕತ್ತಿದ್ರಿ ಚಂತನ ಚಿಂತೀನಿ ರೀ ನಾ. ಅದಕ್ಕೆ ಡಾಕ್ಟ್ರ್ ಅಂದರೆ ಎರಡು ದಿನಕ್ಕೊಮ್ಮೆ ಸ್ನಾನ ಮಾಡ್ಬೇಕು, ನೀವು ಬಿಲ್ಕುಲ್ ಮಾಡಬಾರ್ದು, ಯಾಕಂದ್ರೆ ನಿನಗೆ ಎಲರ್ಜಿ ಆದಂಗೆ ಆಗ್ಲಕತ್ತದಂತ.
Over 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 confidence.
ಬರೀ ಮುಂಜಾನೆ ಒಂದ್ಸಲ ಮುಖ ತೊಗೋತೀನಿ, ಸಂಜೆಗೆ ಒಂದ್ಸಲ. ಬಿಲ್ಕುಲ್ ಇಲ್ಲ ನೋಡ್ರಿ, ಸ್ನಾನ ಅಂತೂ ಎರಡು ದಿನಕ್ಕೆ ಒಂದ್ಸಲನೇ ಮಾಡೋದು ನಡ್ದದ. ಇನ್ನು ಅವನ ಭಾಳ ಖರಾಬ್ ಪರಿಸ್ಥಿತಿ ಅದ ನೋಡಿ ಫ್ರೆಂಡ್ಸ. ನೀವೆಲ್ಲರೂ ಅಲ್ಲತ್ತೀರಿ ಅಕ್ಕ ಕಮೆಂಟ್ಗಳ ಮ್ಯಾಗ ಜಾಸ್ತಿ ಧ್ಯಾನ ಕೊಡ್ಬೇಡ್ರಿ ಅಂತ. ಜಾದ ಓವರ್ ಆದ್ರೆ ಅಷ್ಟೇ ನಾ ಧ್ಯಾನ ಕೊಡ್ತೀನಿ, ಇಲ್ಲಾಂದ್ರೆ ನನಗೇನು ಗಂಟ ಫರಕ್ ಬೀಳಂಗಿಲ್ಲ ರೀ. ಹೊಯ್ಕೋರ್ ಹೊಯ್ಕೊಲಾಕ, ಉರ್ಕೋರ್ ಉರ್ಕೊಲಾಕ. ಅಂಬಿಕಾ ತಳವಾರ್ ಮಾತ್ರ ಲೈಫ್ ಲಾಂಗ್ ಹಿಂಗೆ ಇರ್ತಾಳ್ರಿ. ನಾ ಟಿಕ್ ಟಾಕ್ ಹಿಡ್ಕೊಂಡು ಹಿಂಗೆ ಇದ್ದೀನಿ, ಇನ್ಸ್ಟಾಗ್ರಾಮ್ದಾಗೂ ನಾ ಹಿಂಗೆ ಅದ, ಯೂಟ್ಯೂಬ್ದಾಗೂ ನಾ ಹಿಂಗೆ ಇರ್ತೀನಿ.
ಓ
ನೋಡೋರು ನೋಡಲಾಕ, ಹೊಯ್ಕೋತ ಹೋಗೋರು ಹೊಯ್ಕೋತ ಹೋಗಲಾಕ ಅಷ್ಟೇ, ಮತ್ತೇನು ಅನ್ನೋದಿಲ್ಲ.
ಬಿಡ್ರ ಬಿಡ್ರಲಾಕ.
ಹೌದಲ್ರಿ ಫ್ರೆಂಡ್ಸ?
तो
ನೋಡ್ರಿ ಈಗ ಇಬ್ರು ಸಾಬರೀಗ ಓದ್ಕೋತ ಕುಂತಾರ. ಈಗ ಅವರಿಬ್ರು ಓದ್ಕೋತ ಕುಂದ್ರಿ. ನಾ ಏನು ಮಾಡ್ತೀನಿ, ಬಡ ಬಡ ಹೋಗ್ಕೇಸಿಂದ್ರ ಒಂದು ಸ್ವಲ್ಪ ಈಗ ಚಿತ್ರಾನ್ನ ಮಾಡ್ಕೋಬೇಕಂತೆಲ್ಲಕತ್ತೀನಿ ರೀ ಫ್ರೆಂಡ್ಸ.
क्या ये वाला
नहीं, ये हो गई।
ये वाले
अब मेरे को पढ़ना ही है।
दोनों करना है
हाँ, पहले ये तो सुन ले, पहले ये तो सुन ले।
तो वो भी तो है।
हाँ,
ಇವತ್ತಿನ ಭಾಳ ಶಾರ್ಟ್ ಬ್ಲಾಗ್ ಅದ ರೀ, ಸಣ್ಣದು ಮಿನಿ ಮಿನಿ ಬ್ಲಾಗ್ ಅದ ರೀ ಇವತ್ತಿನ ಭಾಳ.
ऐसा तो एक मिनट।
ನೋಡ್ರಿ ಫ್ರೆಂಡ್ಸ್, ಈಗ ನಾನು ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಈಗ ಚಿತ್ರಾನ್ನ ಮಾಡಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಅಕ್ಕಿನೂ ಖಲಾಸಾಗಿ ನೆನಪೇ ಹಾರಿಬಿಟ್ಟಿದ್ರಿ ನಾ. ತೊ ಈಗ ಚಿಕ್ಕು ಕೈ ನಿಂತು ನೋಡ್ರಿ, ಮತ್ತೀಗ ಒಂದು ಕೆ ಜಿ ಅಕ್ಕಿ ತರ್ಸೀನಿ ರೀ. ಇವು ಐವತ್ತು ರೂಪಾಯಿ ಕೆ ಜಿ ಅದ ರೀ ಫ್ರೆಂಡ್ಸ. ಇವು ಅಕ್ಕಿ ತರಿಸ್ಕೊಂಡಿನಿ. ಮತ್ತೊಂದು ಸೋಯಾಬೀನ್ ನೆನೆ ಇಟ್ಟಿದ್ದೆ ರೀ ನಾನು. ಇವು ಕಲಿಗಳು ಮಾತ್ರ ಹೋಗಲ್ಲಾಗ್ಯಾವ ನೋಡ್ರಿ, ನಾವು ಬಂದಾಗ ಹಿಡಿದು ನೋಡತ್ತಿರ್ಬೇಕು. ಮತ್ತು ನೋಡ್ರಿ ಉಳ್ಳಾಗಡ್ಡಿ, ಟಮಾಟೆ, ಆಲೂಗಡ್ಡೆ, ಮೆಣ್ಸಿನ್ಕಾಯಿ ನಮ್ಮ ಚಿಕ್ಕುನೇ ಹೋಳ್ಕೊಟ್ಟಾನ್ರಿ ಫ್ರೆಂಡ್ಸ. ಮತ್ತಂದು ಇಲ್ಲಿ ತೇಜ್ ಪತ್ತ ಮತ್ತು ಮೆಣ್ಸಿನ್ಕಾಯಿ ಮನ್ಯಾಗ ಏನವ ರೀ ಮಸಾಲೆ ಅವೇ ತೊಗೊಂಡೀನಿ ರೀ. ಇಲ್ಲಿ ಪುದೀನ, ಕೊತ್ತಂಬರಿ ಮತ್ತೊಂದು ಎಲ್ಲ ಬೆಳ್ಳುಳ್ಳಿ ತೊಗೊಂಡೀನಿ ರೀ. ಉಪ್ಪು ಅರ್ಶಿಣ ಹಾಕಿ ಪಟ್ಟನ್ಗೆ ಸ್ವಲ್ಪ ಪಾಣೆ ಮಾಡ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ್. ಬರೀ ಅನ್ನ ಮಾಡ್ಕೊತೀನಿ ರೀ, ಏನೂ ಮಾಡಲ್ಲ ರೀ. ಎಣ್ಣೆನೂ ಗರಂ ಆಗ್ಲತ್ತದ. ಈಗ ಏನು ಮಾಡಮ್ರಿ, ಇದು ಇದ್ರಾಗ ಎಣ್ಣೆದಾಗ ಹಾಕ್ಬಿಡ್ತೀನಿ ರೀ ಫ್ರೆಂಡ್ಸ್. ಇದಕ್ಕೆ ಹಿಂಗೆ ಇದಕ್ಕೆ ಜ ಮುರಿದು ಹಾಕ್ತೀನಿ ರೀ ಇವಕ್ಕೆ, ಇದಕ್ಕೆ ಜ ಮುರಿತೀನಿ. ಈಗ ತೇಜ್ಪತ್ತ ಮೆಣ್ಸಿನ್ಕಾಯಿ ಹಾಕೀನಿ ರೀ. ಈಗ ಏನು ಮಾಡ್ತೀನಿ ರೀ, ಉಳ್ಳಾಗಡ್ಡಿ ಮತ್ತಂದ್ರೆ ಮೆಣ್ಸಿನ್ಕಾಯಿ ಹಾಕೋ. ಈಗ ನೋಡ್ರಿ ನಾ ಇದ್ರಾಗ ಈಗ ಆಲೂಗಡ್ಡೆ, ಮೆಣ್ಸಿನ್ಕಾಯಿ ಮತ್ತಂದ್ರೆ ಉಳ್ಳಾಗಡ್ಡಿ ಹಾಕಿ ಚಂದ ಫ್ರೈ ಮಾಡ್ಕೊಲತ್ತೀನಿ. ಮತ್ತಂದ್ರೆ ಈಗ ಇವು ಬೆಳ್ಳುಳ್ಳಿ ಮತ್ತಂದ್ರೆ ಇದು ಅದ್ರಾಗ ಜಜ್ಕೋತೀನಿ ರೀ, ಎಲ್ಲ ಒಣಗ್ಯಾವ್ರಿ ಇವು. ಈಗ ನೋಡ್ರಿ ಇದ್ರಾಗ ಅಳ್ಳ ಮತ್ತು ಬೆಳ್ಳುಳ್ಳಿನ ಓಡ ಜೋಡ ಜಜ್ಕೇಸಿಂದ ಹಾಕಿನಿ. ಮತ್ತು ಈಗ ಅಂದ್ರೆ ಇದ್ರಾಗ ಪುದೀನಾನು ಹಾಕೊಲತ್ತೀನಿ ರೀ. ಮತ್ತು ಇದ್ರಾಗ ನಾ ಈಗ ಕೊತ್ತಂಬರಿನೂ ಹಾಕೋತೀನಿ ರೀ.
ಈಗ ನೋಡಿ ಗಾಯ್ಸ್, ಈಗ ನಮ್ಮ ಮಮ್ಮಿಗೆ ಸೋಯಾಬೀನ್ ಹಾಕ್ಲತ್ತಾಳ ಇದ್ರೆಲ್ಲ.
ಸೋಯಾಬೀನ ಟೊಮೆಟೊ ಎರಡು ಹಾಕಿ ನೋಡ್ರಿ ಫ್ರೆಂಡ್ಸ್ ಇದ್ರಾಗ.
ಇದಕ್ಕೊಂದು ಜರಾನ ಹಿಂಗೆ ಫ್ರೈ ಮಾಡ್ಕೊಂಡು ಆಮ್ಯಾಗ ಇದ್ರಾಗ ಸ್ವಲ್ಪ ಉಪ್ಪು ಅರ್ಶಿಣ ಹಾಕ್ತೀನಿ ಇದ್ರಾಗ.
ಅರಿಶಿಣ ಮತ್ತು ಚಂದನದ ಗುಣಗಳ ಸಂತೂರ್.
ಮತ್ತು ಇದು ಜರ ಫ್ರೈ ಆಗೋಣ ನಾ ಏನು ಮಾಡ್ತೀನಿ ಅಂದ್ರೆ ಇದ್ರಾಗ ಅಕ್ಕಿ ತೊಳ್ಕೊಂಡು ಕೆಸಿಂದ ಹಾಕೊಂಡ್ಬಿಟ್ಟಲ್ರಿ, ಮೈತ್ ಮುಗೀತು ನೋಡ್ರಿ ಫ್ರೆಂಡ್ಸ್.
तो चले ನಿನ್ನಿಷ್ಟು ಹೇಳಿದೆ.
ಈಗ ನೋಡಿದ್ರಾಗ ಮಸಾಲೆ ಖಾರ ಉಪ್ಪು ಅರ್ಶಿಣ ಹಾಕಿ ಚಂದನ ತಿರ್ಗಿಸ್ಕೊತೀನಿ. ಫ್ರೈ ಆಗತ್ತನ ನಾನು ಮಾಡ್ಕೋತೀನಿ ರೀ, ಅಕ್ಕಿ ತೊಳ್ಕೊಂಡ್ಬಿಡ್ತೀನಿ ರೀ. ನೋಡ್ರಿ ಫ್ರೆಂಡ್ಸ್, ಈಗ ನಾ ಏನು ಮಾಡೀನಿ ಅಂದ್ರೆ ನೋಡ್ರಿ, ಇದ್ರಾಗ ಈಗ ಅಕ್ಕಿನೂ ಹಾಕೊಂಡ್ಬಿಟ್ಟಿನಿ. ಅಕ್ಕಿ ಹಾಕಿ ಚಂದನ ತಿರ್ಗಿಸಿನಿ. ಈಗ ಎಷ್ಟು ಬೇಕಷ್ಟು ಈಗ ನೀರು ಹಾಕೇಸೇನ್ರಿ. ಅದಕ್ಕೆ ಏನು ಮಾಡ್ತೀನಿ, ಎರಡೇ ಸಿಟಿ ಮಾಡ್ಕೊಂಡ್ಬಿಡ್ತೀನಿ ರೀ. ಮತ್ತು ಅದ್ರಾಗ ಇದಿಷ್ಟಿಗೆ ಕೊತ್ತಂಬರಿನೂ ಕಟ್ ಮಾಡಿ ಹಾಕ್ತೀನಿ ರೀ ಇದ್ರಾಗ. ಈಗ ಈಗ ನೋಡಿದ್ರಾಗ ಈಗ ಕೊತ್ತಂಬರಿನೂ ಕಟ್ ಮಾಡಿ ಹಾಕೀನಿ ರೀ, ನೀರನ್ನು ಹಾಕ್ಬಿಟ್ಟಿನಿ. ಇದಕ್ಕೆ ಏನು ಮಾಡ್ತೀನಿ ರೀ, ಎರಡು ಸೀಟಿ ಮಾಡ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ್ ಇದಕ್ಕೀಗ. ಈಗ ನೋಡಿ ಫ್ರೆಂಡ್ಸ್, ಅದ್ರಾಗ ಈಗ ನೀರದು ಹಾಕಿ ಈಗ ಮೂರು ಸಿಟಿ ಮಾಡಕ್ಕೆ ಇಟ್ಬಿಟ್ಟೇನಿ ರೀ. ಚಿತ್ರಾನ್ನ ಮಾಡೋ ಸಲುವಾಗಿ ಈಗ ಮಚ್ಚರ ಅಗರಬತ್ತಿ ಹೆಚ್ಚಿನ ಮಚ್ ಭಾಳ ಮಚ್ಚರ ಬಿಟ್ಟವ್ರಿ ಫ್ರೆಂಡ್ಸ್, ಜಗ್ಗಿ ಅಂದ್ರೆ ಜಗ್ಗಿ ಆಗ್ಬಿಟ್ಟವ್ರು ನೋಡ್ರಿ. ಇವ್ರದ್ದು ಈಗ ಓದೋದು ನಡ್ದದ ನೋಡ್ರಿ. ಈಗ ಇವ್ರು ಓದೋರು ನೋಡ್ರಿ, ಆ ಕಡೆ ಒಂದಮ್ಮ ಈ ಕಡೆ ಒಂದಮ್ಮ ಮಾಡ್ಕೋತ ಓದ್ಕೋತ ಕುಂತಾರೆ. ಈಗ ಅದು ಅನ್ನ ರೆಡಿ ಆಗತ್ತನ ನಾನು ಮಾಡ್ತೇನೆ ರೀ. ಇದಿಷ್ಟು ಕೊತ್ತಂಬರಿ ಪುದೀನ ಅದಲ್ರಿ, ಇದಿಷ್ಟೀಗ ಸೋಸ್ ಕೇಸಿ ಏನ್ರ ಇಟ್ಬಿಡ್ತೀನಿ, ಅದ್ರ ಒಣಗಿ ಹೋಗ್ಬಿಡ್ತದ್ರಿ.
एक साल में एक सप्ताह।
हाँ, एक ईयर में कितने दिन होते हैं? ಮಕ್ಕೋದಾರ ಗೋಲಿ ನುಂಗ್ಯಾರ ಇನ್ನಾಗ.
ಅಲ್ಲಪ್ಪ.
ಉಂತಾರ.
ನೋಡ್ರಿ, ನಾರೇ ಬಂದಿನ ಊರಿಗೆ. ನಂಬಲ್ಲಿ ಹಿಂಗೆ ನಡ್ದ ನೋಡಿ ಊಟ ಈಗ. ನುಗ್ಗಿಕಾಯಿ ಪಲ್ಯ, ಸಬ್ಸಿ ಪಲ್ಯ, ಗೋಬಿ, ಸಾರ, ಮೊಸರ, ಹಿಂಡಿ, ರೊಟ್ಟಿ, ಚಪಾತಿ ಎಲ್ಲ ನಡ್ದ. ನೋಡ್ರಿ, ಈಗ ಜಸ್ಟ ನುಗ್ಗಿಕಾಯಿ ಸಾರು ಅದ, ಸಬ್ಸಿ ಪಲ್ಯ ಅದ, ಗೋಬಿ, ಮೊಸರ, ಅನ್ನ, ಸುಶಿಸ್ತು ಊಟ ನಡ್ದ.
ನೋಡ್ರಿ ಈಗ ನಾವು ಊಟ ಮಾಡಕತ್ತೀವಿ ನೋಡ್ರಿ ಫ್ರೆಂಡ್ಸ್. ನಾ ಏನು ಮಾಡಿದೆ ಅಂದ್ರೆ ನೋಡ್ರಿ, ಇಲ್ಲಿ ಚಿತ್ರಾನ್ನ ಮಾಡ್ಕೊಂಡು ಬಿಟ್ರಿ ಮಸ್ತನತ ವೆಜ್ ಬಿರಿಯಾನಿ. ಮತ್ತು ಶಿವನ್ಯವ್ರ ಮಮ್ಮಿ ಅಂದ್ರೆ ನೋಡ್ರಿ ಚೋಲಿ ಹಾಕ್ಕೊಟ್ಟಾರ್ರಿ, ಮತ್ತಂದ್ರೆ ಪೂರಿ ಹಾಕ್ಕೊಟ್ಟಾರ. ಯಾಕಂದ್ರೆ ಬೆಳಗ್ಗೆ ಅವರು ಆಫೀಸ್ಗೆ ಅದು ಹೋಗಿದಲ್ರಿ, ಹಂಗಂತ ಕೇಸಿಂದ್ರ ಚೋಲೆ ಪೂರಿ ಹಾಕ್ಕೊಟ್ಟಾರ ನೋಡ್ರಿ ಈಗ ನಮಗೆ ಅವರು.